ಅಂದ್ರೆ ಇದೇನು ಹೊಸ ಪ್ರಕರಣ ಅಲ್ಲ, ಏನೋ ಸಡನ್ ಆಗಿ ಇವತ್ತು ಹಿಂಗಾಗ್ಬಿಟ್ಟಿದೆ, ಉಪೇಂದ್ರ ಅವ್ರಿಗೆ ಹಿಂಗಾಗ್ಬಿಟ್ಟಿದೆ, ಪ್ರಿಯಾಂಕಾ ಉಪೇಂದ್ರ ಅವ್ರಿಗೆ ಹಿಂಗಾಗ್ಬಿಟ್ಟಿದೆ ಅಲ್ಲ. ಪ್ರತಿ ದಿನ ಇಂತಹ ಪ್ರಕರಣಗಳು ಬಯಲಿಗೆ ಬರ್ತಾನೆ ಇದೆ. ಸೊ ಇವರು ಸೆಲೆಬ್ರಿಟೀಸ್ ಅನ್ನೋ ಕಾರಣಕ್ಕೆ ಬಹುಶಃ ಬಹಳಷ್ಟು ಜನಕ್ಕೆ ಗೊತ್ತಾಗ್ತಾ ಇದೆ. ಈ ಮೂಲಕನಾದ್ರೂ ಅಟ್ಲೀಸ್ಟ್ ಅರಿವು ಮೂಡ್ಲಿ ಅನ್ನೋದು ಕೂಡ ನಮ್ಮ ಒಂದು ಕಾಳಜಿ ಅಂತ ಹೇಳ್ಬೋದು. ನನ್ನ ಜೊತೆಗೆ ಅತಿಥಿಗಳಿದ್ದಾರೆ, ಜಾಯಿನ್ ಮಾಡೋಣ. ನಿವೃತ್ತ ಪೊಲೀಸ್ ಅಧಿಕಾರಿಯಾದಂತಹ ನಾಗರಾಜ್ ಸರ್ ಇದ್ದಾರೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಎವ್ರಿ ಡೇ ಒಂದಲ್ಲ ಒಂದು ಪ್ರಕರಣ, ಅಂದ್ರೆ ಒಂದು ಎರಡು ಅಂತಂದ್ರೆ ಬಹುಶಃ ತುಂಬಾ ಕಡಿಮೆ ಆಗ್ಬಿಡುತ್ತೆ. ಎಷ್ಟೋ ಜನ ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ, ಅಥವಾ ಅವ್ರು ಆಲ್ರೆಡಿ ಈಗ ಡಿಪಾರ್ಟ್ಮೆಂಟಿಗೆ ರೀಚ್ ಮಾಡೋ ಅಷ್ಟೊತ್ತಿಗೆಲ್ಲ ಕಳ್ಕೊಂಡು ಕಂಪ್ಲೀಟ್ ಆಗಿ ಝೀರೋ ಆಗ್ಬಿಟ್ಟಿರ್ತಾರೆ, ಪಂಗನಾಮ ಹಾಕೊಂಡ್ಬಿಟ್ಟಿರ್ತಾರೆ. ಅಟ್ಲೀಸ್ಟ್ ಇವ್ರು ಒಂದು ಲೆವೆಲಿಗೆ ಎಚ್ಚೆತ್ಕೊಂಡು ಮುಂದೆ ಹೋಗಿದ್ದಾರೆ. ಏನ್ ಹೇಳ್ತೀರಿ, ಯಾವ ಲೆವೆಲಿಗೆ ಬಂದು ನಿಲ್ತಾ ಇದೀವಿ ನಾವು ಹಾಗಾದ್ರೆ ಅಂತ?
ನೋಡಿ, ಅಪರಾಧ ಲೋಕದಲ್ಲಿ ಅಪರಾಧಿಗಳು ಒಂದಲ್ಲ ಒಂದು ಅನ್ವೇಷಣೆ ಮಾಡ್ತಿರ್ತಾರೆ. ನೀವು ಆವಿಷ್ಕಾರಗಳು ಸೈಂಟಿಫಿಕ್ ಆಗಿ ಬೇರೆ ಬೇರೆ ವಿಧಗಳಲ್ಲಿ ಬಂದರೆ ಸೊಸೈಟಿಗೆ ಅದ್ರ ಮೇಲೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಇದು ಒಂದು ಉದಾಹರಣೆ. ಇಲ್ಲಿ ಇವತ್ತಿನ ದಿವಸ ಎಷ್ಟು ಜನ ಬ್ಯಾಂಕ್ ಹೋಗಿ ಚೆಕ್ ಕೊಟ್ಟು ಕ್ಯಾಶ್ ತರ್ತಾರೆ? ಅತಿ ವಿರಳ. ಯಾರೋ 100ಕ್ಕೆ ಅಥವಾ 1000ಕ್ಕೆ ಒಬ್ಬರು ಇರ್ಬೋದು. ತರಕಾರಿ ಅಂಗಡಿಯಿಂದ, ಒಂದು ಕೈಗಾಡಿ ಅಂಗಡಿಯಿಂದ ಎಲ್ಲ ಸೇರಿ ಒಂದು ಇಂಡಸ್ಟ್ರಿಲಿ ಇಷ್ಟಿಗೂ ಹೋದರೂ ಕೂಡ ಅಕೌಂಟ್ ಟ್ರಾನ್ಸ್ಫರ್ ಇರ್ತದೆ, ಇಲ್ಲ ಇವನು ಫೋನ್ಪೇ ಇರ್ತದೆ. ನೋಡಿ, ಎಂಟೈರ್ ಮನಿ ಏನಿದೆ ಇವತ್ತು ಅದು ಜನರ ಕೈಯಲ್ಲಿಲ್ಲ, ಫೋನಲ್ಲಿದೆ.
ಹೌದು, ಅಂದ್ರೆ ಅಲ್ಲ ಸರಿ, ಹೆಂಗಿತ್ತು ಅಂದ್ರೆ ನಾವು ಬಹುಶಃ ಅಂದ್ರೆ ಈಗ್ಲೂ ಕೂಡ ಇದೆ ಅದು, ಬಸ್ಸಲ್ಲಿ ಪಿಕ್ ಪಾಕೆಟರ್ಸ್ ಇದ್ದಾರೆ, ಜೇಬುಗಳ್ಳರಿದ್ದಾರೆ ಎಚ್ಚರ ಅಲ್ವಾ, ಜೇಬುಗಳ್ಳರಿದ್ದಾರೆ ಎಚ್ಚರ ಅಂತಿದ್ವಿ.
ಈ ಫೋನಿನ ಮಹತ್ವ. ಬಸ್ಸಲ್ಲಿ ಟಿಕೆಟ್ ತೊಗೋಬೇಕಾದ್ರೆ ನೀವು ಫೋನ್ಪೇ ಮಾಡಿ ಅಂತ ಸೈಡ್ಗೆ ಹಾಕಿರ್ತಾರೆ ನೋಡಿ,
ಸಂತೆಲ್ ಹೋಗುವಾಗ ಅಯ್ಯೋ ಪರ್ಸ್ ತುಂಬಾ ದುಡ್ಡು ಇಟ್ಕೊಂಡು ಹೋಗಬೇಡಿ ಅಂತ ಹೇಳ್ತಾ ಇದ್ವಿ. ಅಥವಾ ಚಿನ್ನ ಒಡವೆ, ಹೌದು ಈಗ್ಲೂ ಸರಗಳ್ಳರಿದ್ದಾರೆ ನಿಜ, ಆದ್ರೆ ಹೌದು ಒಳಗಡೆ ಒಂದ್ ಜೇಬು ಹೊಲ್ಸಿ ಎಷ್ಟು ಭದ್ರವಾಗಿ ಇಟ್ಕೊಂಡು ಹೋಗ್ತಾ ಇದ್ರು.
ಅದಕ್ಕೊಂದು ಜೋಬ್ ಬಡಿಸ್ತಾ ಇದ್ರು,
ಅದ್ರ ಜೊತೆಗೆ ಈಗ ಚಿನ್ನ ಒಡವೆ ಎಲ್ಲ ಹಾಕೊಂಡು ಹೋಗ್ಬಾರ್ದು ಅಂತ ಮನೇಲಿ ಎತ್ತಿಟ್ಟು ಹೋಗ್ತಾ ಇದ್ರು. ಈಗ ಹೆಂಗ ಅಂದ್ರೆ ಬ್ಯಾಂಕ್ ದರೋಡೆ ಮಾಡುವಂತಹ ದೊಡ್ಡ ದೊಡ್ಡ ಕಳ್ಳರು, ಗ್ಯಾಂಗ್ಸ್ಟರ್ಸ್ ಈ ತರ ಬರ್ತಾ ಇದ್ರು. ಅವ್ರು ಎಷ್ಟು ಪ್ಲಾನ್ ಮಾಡ್ತಾ ಇದ್ರು, ಎಷ್ಟು ದಿನಗಳಿಂದ ಎಲ್ಲರ ಕಣ್ ತಪ್ಪಿಸಿ ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ರು.
ವೆಪನ್ ಹಿಡ್ಕೊಂಡು ಬರ್ತಿದ್ರು.
ಆದ್ರೆ ಈಗ ಏನೂ ಇಲ್ಲ, ಒಂದು ಫೋನ್ ಹ್ಯಾಕ್ ಮಾಡಿದ್ರು ಮುಗ್ದೋಯ್ತು, ಅವ್ರ ಜನ್ಮ ಜಾಲಾಡ್ಬೋದು, ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಅವ್ರು ಇದ್ದಲ್ಲೇ ಬರುತ್ತೆ. ಅಂದ್ರೆ ಎಂತಹ ಒಂದು ವಂಚನೆಗೊಳಗಾಗ್ತಾ ಇದೀವಿ ಅಂತಂದ್ರೆ ಇವತ್ತು ಯಾರು ಯಾರನ್ನೂ ಕೂಡ ನಂಬುವಂತಹ ಪರಿಸ್ಥಿತಿ ಇಲ್ಲ. ಯಾರಾದ್ರೂ ಒಂದು 5,000 ರೂಪಾಯಿ ದುಡ್ಡು ಕೇಳಿದ್ರು ಸರ್, ಇತ್ತೀಚೆಗೆ ನನಗೆ ಒಬ್ರು ಒಂದು ಹಳೆ ಸಂಸ್ಥೆಯ ಕೊಲಿಗೂ ದುಡ್ಡು ಕೇಳಿದ್ರು, ನಾನು ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡೆ, ಇದು ನಿಜಕ್ಕೂ ನೀವೇನಾ, ಯಾರಾದ್ರೂ ಹ್ಯಾಕ್ ಆಗಿದ್ಯಾ ನೋಡಿ ನಿಮ್ ಫೋನು. ಇಲ್ಲ ಮೇಡಮ್ ನಾನೇ, ಹಿಂಗ್ ಈ ತರ ಸಮಸ್ಯೆ ಆಗ್ಬಿಟ್ಟಿದೆ, ಹ್ಯಾಕ್ ಏನೂ ಆಗಿಲ್ಲ. ಅಂದ್ರೆ ಆ ಮಟ್ಟಕ್ಕೆ ನಾವು ಹೋಗ್ಬಿಟ್ಟಿದೀವಿ, ಏನೂ ಮಾಡಕ್ಕಾಗಲ್ಲ ಅಂತಹ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ.
ನೋಡಿ, ಇದನ್ನು ನಾವು ಮಾಡಲ್ಲ, ನೀವು ಮಾಡಿದರೆ ಬುದ್ಧಿವಂತರು.
ಒಂದು ಸಾರಿ ಏನಾಯಿತು, ನನಗೂ ಸಹ ಆಗಿದೆ. ಫೇಸ್ಬುಕ್ ಅಕೌಂಟು ನಂದು DP ಏನಿದೆ ಅದನ್ನು ತೆಗೆದು ಹಾಕಿದ್ದಾನೆ. ಯಾರು? ಅವನ ಇದಕ್ಕೆ ಕಾಪಿ ಮಾಡ್ಕೊಂಡಿದ್ದಾನೆ.
ಹಾ,
So entire Facebook account that is belongs to that person who has hacked.
okay.
ಅವನು ಒಂದು ಫರ್ನಿಚರ್ ಅಂಗಡಿಗೆ ಹೋಗಿ ದೊಡ್ಡ ದೊಡ್ಡ ಫರ್ನಿಚರ್ ಎಲ್ಲ ಫೋಟೋ ತೆಗೆದಿದ್ದಾನೆ, ಅದನ್ನ ಪೋಸ್ಟ್ ಮಾಡಿದ್ದಾನೆ.
ಹ್ಮ್ ಹ್ಮ್
ಅದು ಏನು ಹೇಳ್ತಾನೆ, ಇವರು ನನ್ನ ಸ್ನೇಹಿತರು, ಅಂದರೆ SP Nagaraj ಅವರ ಸ್ನೇಹಿತರು, CRPFಲ್ಲಿ ಅವ್ರದ್ದು ಸಡನ್ನಾಗಿ ಟ್ರಾನ್ಸ್ಫರ್ ಆಗೋಯಿತು, ಅವರು ಈಗ ಶಿಫ್ಟ್ ಮಾಡ್ತಾಯಿದ್ದಾರೆ, ಅರ್ಜೆಂಟಾಗಿ ಡಿಸ್ಪೋಸಲ್ ಮಾಡ್ತಾರೆ ಈ ಒಂದು ಫರ್ನಿಚರ್ಸು ಭಾಳ ರೀಸನಬಲ್ ಪ್ರೈಸಿಗೆ.
ಓಕೆ.
ನೀವು ಇಂಟ್ರೆಸ್ಟ್ ಇದ್ದವ್ರಿಗೆ ಚೇರ್ಗೆ ಇಷ್ಟು, ಇದಕ್ಕಿಷ್ಟು, ಇದಕ್ಕಿಷ್ಟು, ಬ್ಲಾ ಬ್ಲಾ ಎಲ್ಲ ಹಾಕಿದ್ದಾನೆ.
ಹ್ಮ್
ಅದನ್ನು ಕಳ್ಳನಿಗೆ ಗೊತ್ತು, ಕಳ್ಳನ ಮಾಲೆ ಕಳ್ಳನೇ ಇರಬೇಕು, ಅದಕ್ಕೆ ಆ ರೇಟ್ ಹಾಕಿದ್ದಾನೆ ಅಂತ.
ಹ್ಮ್
ಆದರೆ ಯಾರೂ ಗೆಸ್ ಮಾಡಲ್ಲ, ನೋಡೋದು ನನ್ನ ಮುಖ.
ನಿಜ ನಿಜ,
ಆಗ ಸುಮಾರು 1-1.5 ಲಕ್ಷ ಹಾಕಿದ್ದಾರೆ. ಎಲ್ಲಿದೆ ಪೊಳ್ಳಾಚಿ? ನನ್ನ ಗೊತ್ತಿರೋರೆಲ್ಲ ಏನೋ ಇರಬೇಕು ಅಂಕಲ್, ಏನೋ ಹೇಳಿದ್ದಾರೆ ಅಂತ 50,000 60,000 ಹಳ್ಳಿಗಳಿಂದ, ನಮ್ಮ ಹಳ್ಳಿಯಿಂದ ಹಾಕಿದ್ದಾರೆ.
ಅದನ್ನೇ ಹೇಳಿದ್ದು. ಅಲ್ಲಲ್ಲ ಸರ್, ಈಗ ಈ ದೇಶ ಅಲ್ಲ, ಯಾವುದೋ ದೇಶದಲ್ಲಿ ಕುತ್ಕೊಂಡು ಕೂಡ ಆಪರೇಟ್ ಮಾಡ್ತಾ ಇರಬಹುದು. Correct correct.
ನಾನು ಯಾಕೆ ಹೇಳ್ತೀನಂದರೆ, ಇದು ನಾನಾ ವಿಧದಲ್ಲಿ ವ್ಯಾಪಿಸ್ಬಿಟ್ಟಿದೆ.
ಅಂದ್ರೆ ನೀವು ಕೂಡ ಏನು ನೀವು ವಂಚನೆಗೊಳಗಾದವರಲ್ಲಿ ಒಬ್ರು.
ಹೌದು ಹೌದು ಹೌದು, ನಾನು FIR ಮಾಡಿದ್ದೀನಿ DJ Halli police ಸ್ಟೇಷನಲ್ಲಿ.
okay fine, ಮಾತಾಡ್ತೀನಿ ಸರ್. ಫಣೀಂದ್ರ ಅಂತ ಸೈಬರ್ ಎಕ್ಸ್ಪರ್ಟ್ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಫಣೀಂದ್ರ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್. ನೋಡ್ತಾ ಇದೀವಿ ಅಂದ್ರೆ ಈಗ ಅರಿವು ಮೂಡಿಸೋದು ಅಷ್ಟೇ ಸಾಕಾಗೋದಿಲ್ಲ ಅನ್ನೋದಂತೂ ಗೊತ್ತಾಗ್ಬಿಡ್ತು ಈಗ. ಯಾಕಂದ್ರೆ ಯಾರು ಗೊತ್ತಿಲ್ದಿರೋರು ಮಾಡಿಲ್ಲ. ಈಗ ಈ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಎಲ್ಲಾ ಕಡೆ ಇವರೇ ಹೋಗಿ ಅರಿವು ಮೂಡಿಸುವಂತಹ ಜನಕ್ಕೂ ಕೂಡ ಇಲ್ಲಿ ವಂಚನೆ ಆಗ್ತಾ ಇದೆ. ಅದ್ರಲ್ಲಿ ನಮ್ ನಾಗರಾಜ್ ಸರ್ ಕೂಡ ಒಬ್ರು, ಅವರು ಕೂಡ FIR ಮಾಡಿದ್ದಾರೆ. ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ಬಿಡಲ್ಲ, ಪೊಲೀಸ್ ಆಫೀಸರ್ ಹೆಸರಲ್ಲೂ ಕೂಡ ಆಯ್ತಾ ಫೇಕ್ ಅಕೌಂಟ್ ಗಳನ್ನ ಕ್ರಿಯೇಟ್ ಮಾಡ್ತಾರೆ.
DGಗಳು ಕೂಡ.
ಯಾವ ಲೆವೆಲ್ ಹಾಗಾದ್ರೆ ಈ ಟೆಕ್ನಾಲಜಿ ಮುಂದುವರೆದಂಗೆ ಈ ಸೈಬರ್ ಕಳ್ಳರು ಕೂಡ ತೀರಾ ಎಕ್ಸ್ಪರ್ಟ್ಗಳಾಗ್ತಾ ಇದಾರಾ ಅಂತ.
ಬಹುಶಃ ಮೇಡಮ್, ಸೈಬರ್ ಕಳ್ಳರ್ ಇರೋದ್ರಿಂದಾನೇ ಟೆಕ್ನಾಲಜಿ ಅಪ್ಗ್ರೇಡ್ ಆಗ್ತಾ ಇದೆ. Because it's other way correct. ಅವ್ರು ಯಾವ ಮಟ್ಟಿಗೆ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಫ್ರಾಡ್ ಕಮಿಟ್ ಮಾಡ್ತಿದ್ದಾರೆ, ಆ ಲೆಕ್ಕದಲ್ಲಿ ಅವ್ರನ್ನ ಮಟ್ಟ ಹಾಕ್ಲಿಕ್ಕೋಸ್ಕರ ಅಂತ ಟೆಕ್ನಾಲಜಿ ಕೂಡ ಯೂಸ್ ಮಾಡ್ಕೋಬೇಕಾಗಿರೋ ಒಂದು ಅನಿವಾರ್ಯತೆ ಇವತ್ತಿನ ದಿನ ಇರೋದ್ರಿಂದ, so it's parallel as and when they innovate something, so technology ಕೂಡ ಅದು ಅಪ್ಗ್ರೇಡ್ ಆಗಿ ಅವರು ಯೂಸ್ ಮಾಡಿರುವಂತ ಟೆಕ್ನಾಲಜಿನ ಕೌಂಟರ್ ಮಾಡೋದಕ್ಕೋಸ್ಕರ ಅಂತ ಅಳವಡಿಸ್ಕೋಬೇಕಾಗಿರುವಂತ ಒಂದು ಪರಿಸ್ಥಿತಿ ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿಗಳಿಗೆ ಬಂದೇ ಬರುತ್ತದು. ಸೊ ಹಾಗಾಗಿ probably the biggest reason while the law enforcement ಏಜೆನ್ಸಿಗಳು will upgrade is because of the fraudsters. Fraudsters upgrade ಮಾಡ್ಕೊಂಡಿಲ್ಲ ಅಂತ ಕೇಳಿದ್ರೆ ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿಗಳು ಅಪ್ಗ್ರೇಡ್ ಆಗೋ ಚಾನ್ಸಸ್ ಬರೋದಿಲ್ಲ, ಒಂದು ಅನಿವಾರ್ಯತೆ ಕೂಡ ಬರೋದಿಲ್ಲ. So we should all thank the fraudsters, but ಅವ್ರು ಯೂಸ್ ಮಾಡ್ಕೋತಿರೋ ಟೆಕ್ನಾಲಜಿ ಏನಿದೆ, that is to create a damage on the society. ಆ ವಿಚಾರದಲ್ಲಿ ಅವ್ರು ಮಾಡ್ತಿರೋ ತಪ್ಪು, ಅದನ್ನ ಕೌಂಟರ್ ಮಾಡೋದಕ್ಕೋಸ್ಕರ ಅಂತ, so we are in the plan or we are in the plan of action on how to investigate this cyber criminals. But ಇವತ್ತಿನ ದಿನ ಸೈಬರ್ ಕ್ರೈಮ್ ಏನಿದೆ, it's not a local issue, it's not a issue of Bangalore or Karnataka, it's a global issue.
ಹೌದು.
We have seen ಇವಾಗ ಬೇರೆ ಬೇರೆ ದೇಶಗಳಲ್ಲಿ ಸೈಬರ್ ಕ್ರೈಮ್ ಮಾಡ್ಲಿಕ್ಕೋಸ್ಕರ ಅಂತಾನೆ ರಿಕ್ರೂಟ್ಮೆಂಟ್ ಗಳು ಮಾಡ್ಕೊತಾರೆ. ನಮ್ಮ ಭಾರತ ದೇಶದಿಂದ ಎಷ್ಟೋ ಹಳ್ಳಿಗಳ ಕಡೆಯಿಂದ ಈ ಅಬ್ರಾಡ್ ಅಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಈ ಜಾಬ್ ರಿಕ್ರೂಟರ್ಸ್ ಬರ್ತಾರಲ್ಲ, ಅವರು ಈ ಪ್ರಾಸ್ಪೆಕ್ಟಿವ್ ಕ್ಯಾಂಡಿಡೇಟ್ಸ್ ಕರ್ಕೊಂಡು ಹೋಗಿ ಅಲ್ಲಿ ಸ್ಲೇವ್ಗಳ ತರ ಮಾಡ್ಕೊಂಡು ಸೈಬರ್ ಕ್ರೈಮ್ ಮಾಡ್ಲಿಕ್ಕೋಸ್ಕರ ಅಂತ ಅವರು ಅಲ್ಲಿ ತಳ್ಬಿಟ್ಟು ಎಷ್ಟೋ ಪ್ರಕರಣಗಳು ಇವತ್ತಿನ ದಿನ ಅವರು ಹೊರಗೆ ತಗೊಂಡ್ಬಂದಿದ್ದಾರೆ. So it's international significance what we discussing. ಆದರೆ ನಿನ್ನೆ ಆಗಿರುವಂತ ಒಂದು ಪ್ರಕರಣ ನಾವೇನ್ ನೋಡ್ತಿದ್ದೀವಿ, it was probably not targeted. ಇವರಿಗೆ ಮೋಸ ಮಾಡಬೇಕು ಅಂತ ಮಾಡಿರುವಂತ ಒಂದು ಕ್ರೈಮ್ ಅದಲ್ಲ. ಸೊ ಜನರಲ್ ಆಗಿ ಯಾರೋ ಒಬ್ಬ ಫೋನ್ ಮಾಡಿದಾನೆ, ಏನೋ ಒಂದು ಅಟೆಂಪ್ಟ್ ಮಾಡಿದಾನೆ
ಅಂದ್ರೆ ಅವ್ರು ಜನರಲ್ ಆಗಿ ಎಲ್ಲರಿಗೂ ಕಾಲ್ ಮಾಡ್ಕೊಂಡ್ ಬರ್ತಾರೆ, ಸಡನ್ ಆಗಿ ಇವ್ರು ಸಿಕ್ಕಾಕೊಂಡ್ರು ಅಷ್ಟೇ ಅಲ್ವಾ?
ಅಷ್ಟೇ. It was random targeting ಅಷ್ಟೇನೆ, it was not specific targeting.
ಅಲ್ಲ ನೋಡಿ sir, ಅದು ಹೆಂಗೆ ಅಂದ್ರೆ ಈಗ ನಾವು ಚೈನ್ ಆಕ್ಸಿಡೆಂಟ್ ಕೇಳಿದೀವಿ, ಒಂದ್ ಗಾಡಿ ಹೋಗುತ್ತು ಅಂತ ಅದಕ್ಕೆ ಹಿಂದೆ ಇನ್ನೊಂದ್ ಗಾಡಿ ಬಂದು ಇನ್ನೊಂದ್ ಗಾಡಿ ಬಂದು ಹಿಂಗೆ ಚೈನ್ ಆಕ್ಸಿಡೆಂಟ್ ನಾಲ್ಕೈದು ಗಾಡಿ ಆಕ್ಸಿಡೆಂಟ್ ಆಗತ್ತೆ.
So ಯಾರೇ ಆಗ್ಲಿ
ಇವ್ರ ಗ್ರಹಚಾರ ನೋಡಿ, ಇವ್ರ ಫೋನಲ್ಲಿ ಸರಿ ಹೋಗ್ಲಿಲ್ಲ ಅಂತ ಉಪೇಂದ್ರ ಅವ್ರ ಫೋನ್ ಇಸ್ಕೊಂಡು ಅಲ್ಲಿ ಡಯಲ್ ಮಾಡಿದ್ದಾರೆ, ಅವ್ರ ಫೋನಲ್ಲೂ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಇನ್ನೊಬ್ರು ಫೋನ್ ಇಸ್ಕೊಂಡು ಅಲ್ಲೂ ಕೂಡ ಕನೆಕ್ಟ್ ಮಾಡಿದ್ದಾರೆ. ಹತ್ತತ್ರ ಮೂರ್ನಾಲ್ಕು ಫೋನ್ ಏಕಕಾಲಕ್ಕೆ ಹ್ಯಾಕ್ ಆಗಿದೆ.
ಇಲ್ಲ, see, here we need to understand very simple thing. So ಇವಾಗ ಏನ್ ಹ್ಯಾಕ್ ಅಂತ ಮಾತಾಡ್ತಿದೀವಿ, it is just a WhatsApp account take over ಅಂತ ಕರಿತೀವಿ ಅಷ್ಟೇ ಇದು. It is not complete hack. ಅಂದ್ರೆ ವಾಟ್ಸ್ಆಪ್ ಅಕೌಂಟ್ ಏನಿದೆ ಅದು ಮಾತ್ರ ಇದು ಟೇಕ್ ಓವರ್ ಆಗಿರೋದು. It is hacked, WhatsApp account has been hacked ಅಂತ ಲೆಕ್ಕ ತಗೋಬೇಕಿದೆ ನಾವು. ಈ ವಾಟ್ಸ್ಆಪ್ ಅಕೌಂಟ್ ಹ್ಯಾಕ್ ಆಗಿರೋ ಕಾರಣಕ್ಕೋಸ್ಕರ ಬೇರೆ ಇನ್ ಯಾವ್ದು ಕೂಡ ನಮಗೆ ನಮ್ಮ UPI ಇಂದ ದುಡ್ಡು ಹೋಗ್ಬಿಡುತ್ತೆ ಅಂತನಾಗ್ಲಿ, ನಮ್ಮ ಬ್ಯಾಂಕಿನ ದುಡ್ಡು ಹೋಗ್ಬಿಡುತ್ತೆ ಅಂತನಾಗ್ಲಿ ಆ ರಿಸ್ಕ್ ಇರೋದಿಲ್ಲ. ವಾಟ್ಸ್ಆಪ್ ಅಕೌಂಟ್ ಟೇಕ್ ಓವರ್ ಆದ ತಕ್ಷಣ ಅವರಲ್ಲಿರುವಂತ ಕಾಂಟ್ಯಾಕ್ಟ್ ಲಿಸ್ಟ್ಗಳು ಏನಿದೆ ಅವ್ರಿಗೆ ಮೆಸೇಜ್ ಮಾಡ್ತಾರೆ ಅವರು, ನನಗೆ ಇವತ್ತು ತೊಂದರೆ ಇದೆ ತಕ್ಷಣ ದುಡ್ಡು ಹಾಕೊಂಡ್ಬಿಡು ಅಂತ. ಬಟ್ ದುಡ್ಡು ಹಾಕು ಅಂತ ಹೇಳೋ ನಂಬರ್ ಏನ್ ಕೊಟ್ಟಿರ್ತಾರೆ ಅದು ಫ್ರಾಡ್ಸ್ಟರ್ ನಂಬರ್ ಅದು.
ಕರೆಕ್ಟ್.
ಅಲ್ಲಿ ಒಬ್ಬ ಈ ಕಾಂಟ್ಯಾಕ್ಟ್ ಅಲ್ಲಿ ಯಾರು ಇರ್ತಾರೆ, ಒಬ್ಬ ಉಪೇಂದ್ರ ಅವರೇ,
ದುಡ್ಡು ಹೋಗಿದೆ ಅಲ್ಲ, ಅವ್ರು ಆಲ್ಮೋಸ್ಟ್ 1.5 ಲಕ್ಷ ಎಷ್ಟೋ ಹಾಕಿದೀವಿ, 1,65,000 ಹಾಕಿದೀವಿ ಅಂತ
ಹೌದು,
ಕರೆಕ್ಟ್ ಕರೆಕ್ಟ್.
ಕೂಡ ಹೇಳಿದ್ರು. ಅವ್ರ ಮಗನೂ ಕೂಡ ಹಾಕಿದ್ದಾರೆ.
ಆ ವಾಟ್ಸ್ಆಪ್ ಅಕೌಂಟ್ ಯೂಸ್ ಮಾಡಿ ಅದನ್ನ ಮಿಸ್ಯೂಸ್ ಮಾಡಿ ಅಕೌಂಟ್ಗೆ ಬೇರೆ ಅಕೌಂಟ್ ಕೊಟ್ಬಿಟ್ಟು ದುಡ್ಡು ಹಾಕಿಸ್ಕೊಂಡಿರ್ತಾರಲ್ಲ, ಆ ಒಂದು ಮಟ್ಟಕ್ಕೆ ಮಾತ್ರ ಸೀಮಿತ ಇದು.
ಎಲ್ಲ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.
But it is not complete account hack ಅಂತ ನಾವು ಲೆಕ್ಕ ತಗೋಬಾರ್ದು ಇದನ್ನ.
Okay.
It just a WhatsApp account hack ಅಂತ ಲೆಕ್ಕ ತಗೋಬೇಕು, not the banking account hacking.
Okay, fine. Yes Nagaraj sir, ಮಾತಾಡ್ತೀನಿ.
ಎಲ್ಲ ಪಂಡಿತರು ಹೇಳಿದಾಗೆ.
ಒಂದಷ್ಟು ವಿಚಾರಗಳಿದೆ, ಅದನ್ನ ನಾನು ಬಂದು ಮಾತಾಡ್ತೀನಿ. ಹೇಗೆ ಸೆಲೆಬ್ರಿಟಿಗಳು ಕೂಡ ಹೆಂಗೆ ಯಾವ ಸಂದರ್ಭದಲ್ಲಿ ಯಾಮಾರ್ತಾರೆ, ಅವರು ಕೂಡ ನಮ್ಮ ನಿಮ್ ತರ ಸಾಮಾನ್ಯ ಜನನೇ, ಸಾಮಾನ್ಯ ರೀತಿಯಲ್ಲೇನೆ ತಲೆ ಓಡ್ತಾ ಇರತ್ತೆ, ಅದೇ ತರ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತಿನ ಟೆಕ್ನಾಲಜಿ ಬೆಳೆದಂತೆ ನಮ್ಮ ಒಂದು ಬುದ್ಧಿವಂತಿಕೆ ಕೂಡ ಬೆಳೆಸ್ಕೊಳ್ಬೇಕು. ನಾವು ಪ್ರತಿ ಕ್ಷಣ ಹುಷಾರಾಗಿ ಕೂಡ ಇರಬೇಕು. ಕೋಟಿ ಕೋಟಿ ವಂಚನೆ ಮಾಡಿಸ್ಕೊಂಡವರು ಕೂಡ ಇದ್ದಾರೆ ಅನ್ನೋದು.